ಸ್ಟಾರ್ಟ್ ಮಾಡ್ಕೊಳ್ಳಿ, ಬೇರೆ ದನಗಳಿಗೆಲ್ಲ ಕೊಡೋಣ ಬರಮ್ಮ.
ಜಾತ್ರೆ ಅಂದ್ರೆ ತುಂಬಾ ಪ್ರಸಿದ್ಧಿಯಾಗಿತ್ತು ಹಿಂದೆ. ಸೊ ಮಧ್ಯದಲ್ಲಿ ಸ್ವಲ್ಪ ಬಿಟ್ಟೋಗಿತ್ತು. ಆದ್ರೂ ನಮ್ಮನೆಯವ್ರಿಗೂ ದನದ ಜಾತ್ರೆ ಅಂದ್ರೆ ತುಂಬಾ ಇಷ್ಟ ಇತ್ತು. ಅವರು ನಡೆಸ್ಕೊಂಡು ನಡ್ಸ್ಕೊಂಡ್ ಬಂದಿದ್ರು.
ಒಂದ್ ನಿಮಿಷ, ಒಂದ್ ನಿಮಿಷ.
ನನ್ನ ಮಗನೂ ಕೂಡ, ಅವನಿಗೂ ದನಗಳು ಹಸುಗಳು ಅಂದ್ರೆ ಭಾರಿ ಪ್ರೀತಿ. ಅವನು ಕೂಡ ಚೆನ್ನಾಗಿ ವರ್ಷ ವರ್ಷ ಚೆನ್ನಾಗಿ ಮಾಡೋಣ ಅಂತ ತುಂಬಾ ಆಸೆ.
ಇದೆಲ್ಲ ಕೈ ಚಾಡಿತಾರಲ್ಲ.
ಎಲ್ಲ ತರ್ಲಿವಾ ಶಿಶೆ ತರ್ಲಿವಾ.
ನಮಸ್ಕರಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷನೂ ಹದಿನೈ ಹದಿನೈದನೇ ಹದಿನೈದು ತಾರೀಕಿಂದ ಇಪ್ಪತ್ತಾರನೇ ತಾರೀಕುವರೆಗೂ ನಾವು ಹಾಸನ ದನಗಳ ಜಾತ್ರೆ ನಡೆಸ್ತೀವಿ. ಪ್ರತಿ ವರ್ಷ ಇದೇ ಥರ ಮಾಡ್ಕೊಂಬಂದಿದ್ದೀವಿ, ಮೆರವಣಿಗೆ ಮಾಡಿದ್ವಿ, ಪ್ರದಕ್ಷಿಣೆ ಎಲ್ಲ ಮಾಡ್ಕೊಂಡು ಈ ಥರ ಮಾಡ್ಕೊಂಬಂದಿದ್ದೀವಿ. ಒಂದೊಂದು ಸಣ್ಣ ಪುಟ್ಟ ಲೋಪದೋಷ ಇದ್ದಾವೆ. ನಮಗೆ ಯಾವುದೇ ಥರ ತೊಂದರೆ ಆಗಿಲ್ಲ. ನಮ್ಮ ಮಹಾನಗರ ಪಾಲ್ ನಗರಸಭೆಯಿಂದ ಮಹಾನಗರ ಪಾಲಿಕೆ ಆದಾಗ ಮೊನ್ನೆ ನಮ್ಮ ಶಾಸಕರು ಅವ್ರ ಗಮನಕ್ಕೆ ಬಂದಿದ್ರು. ನಾವು ಜಾತ್ರೆ ಗಮನಕ್ಕೆ ಹೋಗಿರಲಿಲ್ಲ. ಅವ್ರಿಗೆ ಏನಪ್ಪ ಒಂದು ತಿಂಗಳು ಮುಂಚೆನೇ ಅವ್ರಿಗೆ ಏನೋ ಜಾತ್ರೆ ಅಂದ್ರೆ ಅವ್ರು ಅವರೇ ಕೇಳ್ತಾರೆ, ನೀವು ಯಾವಾಗ ಮಾಡ್ತೀರಿ ಏನು ಮಾಡ್ತೀರಿ ಅಂತ ಎಲ್ಲ ಮಾತಾಡಿದ್ದಾರೆ. ಈಗ ಮಾತಾಡಿ ಆಯಿತು, ಎಲ್ಲ ಆಯಿತು. ಪ್ರತಿ ವರ್ಷ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ. ಅಲ್ಲಿ ನಮ್ಮದು ನೀರೇ ಆಗಲಿ ಲೈಟ್ ಆಗಲಿ ಸರ್, ಪ್ರತಿಯೊಂದು ಚುಂಚನಕಟ್ಟೆಗೆ ಹೋಗಲಿ, ನಾವು ಬೂಕನ ಬೆಟ್ಟಕ್ಕೆ ಹೋಗಲಿ, ಯಾವುದೇ ಜಾತ್ರೆ ನಾವು ಜಾಗಕ್ಕೆ ದುಡ್ಡು ಕೊಟ್ಟು ಜಾಗ ಮಾಡ್ಕೊತೀವಿ. ಇಲ್ಲಿ ನಾವೇನು ಜಾಗ ದುಡ್ಡು ಕೊಡೋಂಗಿಲ್ಲ. ನೀರಿದು ಸರ್ ಒಂದೊಂದು ಕಿಲೋಮೀಟ್ರ್ ನೀರು ಹೊರ್ತಾರೆ. ಯಾವುದೇ ಬೇರೆ ನಮ್ಮ ಚುಂಚನಕಟ್ಟೆಗೆ ಹೋದರೆ ಚುಂಚನಕಟ್ಟೆಗೆ ಹೋದರೆ ಒಂದೊಂದು ಕಿಲೋಮೀಟ್ರ್ ನೀರು ಹೊರ್ತಾರೆ. ಇಲ್ಲಿ ಆ ಥರ ಯಾವುದೇ ಥರ ನಮಗೆ ತೊಂದರೆ ಆಗಲ್ಲ. ಎಲ್ಲ ರೈತರು ಬರ್ಬೋದು, ನಮ್ಮ ರೈತರೆಲ್ಲ ಬಂದು ಸಹಕರಿಸ್ಬೇಕು, ಜಾತ್ರೆ ಮಾಡ್ಕೋಣ. ಒಬ್ಬರಿದ್ರೆ ಯಾರೂ ಜಾತ್ರೆ ಮಾಡೋಕ್ಕಾಗಲ್ಲ, ಸಾವಿರಾರು ಜೊತೆ ಸೇರಬೇಕು, ಜಾತ್ರೆ ಮಾಡಬೇಕು. ಆದರೂ ನಿಮ್ಮಲ್ಲಿ ಒಂದು ಮನವಿ, ಯಾವುದೋ ಮಾಧ್ಯಮ ಮಿತ್ರ ಕೈಲಿ ನಮ್ಗೊಂಚೂರು ಆದಷ್ಟು ಪಬ್ಲಿಕ್ ಮಾಡಿಕೊಡಿ. ಯಾಕೆಂದರೆ ಇನ್ನು ಮುಂದಾರ ಗಿರಾಕಿಗಳು ಬಂದು ದನ ಇಲ್ಲ ತಗೊಂಡಾಗ, ಯಾಕೆಂದರೆ ಹೇಳ್ತಾರೆ ನೀವೇನು ಕುಯ್ಯೋ ದನ ವ್ಯಾಪಾರ ಮಾಡ್ತೀರಾ, ಏನಕ್ಕೆ ಜಾತ್ರೆ ಮಾಡ್ಬೇಕು ಅಂತ ಕೇಳಿದಾಗ ನಮ್ಮ ಚಿಕ್ಕ ಹೋದ ಸರಿ ತಂದು ಚಿಕ್ಕ ಆಗಿ ತಂದಿರ್ತೀವಿ, ದೊಡ್ಡ ಆಗಿರ್ತವೆ, ಅವನು ನಾವು ಮೇಲೆ ಮನೆ ಹತ್ರ ಬಂದು ಮಾರೋಕ್ಕಾಗಲ್ಲ. ಇದು ಒಂದು ಏನಪ್ಪ ಅಂದ್ರೆ ಸಂತೆ, ಒಂದು ನಾವು ಅಂಗಡಿಗೆ ಹೋಗಿ ಸಾಮಾನು ತರ್ತೀವಲ್ಲ, ಈ ಮನೆ ಹತ್ರ ಬಂದು ಸಾಮಾನು ತಗೊಳಕ್ಕಾಗುತ್ತಾ? ಹಂಗೆ ಅದೇ ಥರನೇ ನಾವು ಆ ಥರ ಮಾಡ್ತಾಯಿದ್ವಿ. ಇದು ನಮ್ಗೆ ಯಾವುದೇ ಥರ ತೊಂದರೆ ಆಗಿಲ್ಲ, ಚೆನ್ನಾಗಿದೆ ಸರ್, ತುಂಬ ಅನುಕೂಲ ಆಗಿದೆ. ಏನೋ ಸಣ್ಣ ಪುಟ್ಟ ತೊಂದರೆ ಇರ್ತವೆ, ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿದೆ ಸರ್. ನಮ್ಮ ಎಮ್ ಎಲ್ ಆರ್ ಆಗಲಿ ಯಾವುದೇ ಥರ ತೊಂದರೆ ಕೊಟ್ಟಿಲ್ಲ ಸರ್. ಆದರೂ ಪಾಪ ನಮ್ಮ ಮಹಾನಗರ ಪಾಲಿಕೆ ತುಂಬ ಹೆಲ್ತ್ ಇನ್ಸ್ಪೆಕ್ಟರ್ ಆಗಲಿ, ಮೇಡಮ್ ಆಗಲಿ, ಕವಿತಾ ಮೇಡಮ್ ಆಗಲಿ, ಏನು ಬೇಕೆಲ್ಲ ಮಾಡಿದ್ದಾರೆ. ನೆರಳೆ ಅಂತೂ ಸರ್ ಪ್ರತಿಯೊಂದು ವರ್ಷ ಯಾವ ವರ್ಷ ಕೊಟ್ಟಿಲ್ಲ ಹೆಚ್ಚು ಕಮ್ಮಿ. ನಮ್ಮ ಹಾಸನಲ್ಲಿ ಯಾವ ಜಾತ್ರೆಯಲ್ಲೂ ಕೊಟ್ಟಿಲ್ಲ ಸರ್. ಸರ್ ನಮ್ಮ ಎಲ್ಲಿ ನೋಡಿದ್ವಿ ನಾವು ಹೆಚ್ಚು ಕಮ್ಮಿ ಆ ಕರ್ನಾಟಕದಲ್ಲಿ ಎಲ್ಲಿ ನಡೀತೀವಿ ಎಲ್ಲ ಜಾತ್ರೆ ನಾವು ನೋಡಿದ್ವಿ. ಒಂದೇ ಒಂದು ಜಾತ್ರೆ ನೀರು ನೆರಳು ಎಲ್ಲೂ ನೀರು ಕೊಟ್ಟಿರ್ತಾರೆ, ಆದರೂ ಆಕ್ಚುಲಿ ನೆರಳು ಕೊಡಲ್ಲ. ಇಲ್ಲಿ ಪ್ರತಿಯೊಂದು ಊರಿಗೂ ಪ್ರತಿಯೊಂದು ಊರಿಗೂ ಶಾಮಿನ ಪೆಂಡಾಲ್ ಮಾಡಿದ್ದಾರೆ. ಇಲ್ಲಿ ಶಾಸಕರು ಭಾರಿ ಇದು ಮಾಡಿದ್ರು. ಏನಂತ ಈ ಸರಿ ನೆರಳು ಕಳೆದ ಸರಿ ಬಂದಾಗ ಏನಾಯಿತು, ಕೆಲವು ಶಾಮಿನ ಹೊಡ್ಸ್ಕೊಂಡಿದ್ದು. ನಾವು ರೈತರು ಏನು ಮಾಡೋದು, ಶಾಮಿನ ನಾವು ದುಡ್ಡು ಕೊಟ್ಟು ಹೊಡ್ಸ್ಕೊತಾ ಇದ್ವಿ. ಅವಾಗ ಅವ್ರ ಮನಸ್ಸು ಏನೋ ಬೇಜಾರಾಯಿತು ಗೊತ್ತಿಲ್ಲ, ಬಂದಿದ್ರು ಜಾತ್ರೆಗೆ, ಯಾಕೆ ಬೇಜಾರಾಯಿತು, ಇಲ್ಲ ಮುಂದಿನ ಸರಿ ಎಲ್ಲರಿಗೂ ನಾವೇ ಶಾಮಿನ ಹೊಡ್ಸ್ಕೊಂಡು ಬಿಡಿ ಮಾಡಿ ರೈತರು ಅಂತ ಸಪೋರ್ಟ್ ಮಾಡಿದಾರಣ. ಆದರೂ ಆ್ಯಕ್ಚುಲಿ ನೀವು ಒಂಚೂರು ಮತ್ತೊಮ್ಮೆ ಕಳೆ ಕಳೆ ಮನೆ ನೀವು ಒಂಚೂರು ಮಾಧ್ಯಮ ಮಿತ್ರರು ಒಂಚೂರು ಸಪೋರ್ಟ್ ಮಾಡಿ, ನಮಗೆ ದಿವಸ ಬಂದು ಒಂಚೂರು ಸಪೋರ್ಟ್ ಮಾಡಿ ಸರ್, ಆಯಿತಾ?